ನೋಡಿ ಫ್ರೆಂಡ್ಸ್, ಎಳ್ಳಮಾಸೆ ಬಜ್ಜಿ ಯಾವ ಥರ ಮಾಡೋದು ಅಂತ ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ ನಾನು ಕೂಡ. ಫುಲ್ ವಾಚ್ ಮಾಡಿ, ನಿಮಗೂ ಗೊತ್ತಾಗುತ್ತೆ. ಹಾಗೆ ಹೊಸದಾಗಿ ನೋಡೋರು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಬನ್ನಿ ಇವಾಗ ಯಾವ ಥರ ಬಜ್ಜಿ ಮಾಡೋದು ಅಂತ ಮೊದಲಿಂದ ಸ್ಟಾರ್ಟಿಂದ ನೋಡೋಣ. Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ ಇವತ್ತು ಎಳ್ಳು ಮಸೆ ಬಜ್ಜಿ ಮಾಡೋದು ಸ್ಟಾರ್ಟಿಂದ ನೋಡೋಣ. ಮೊದಲಿಗೆ ನಾನು ಹಸಿ ಮೆಣಸಿನಕಾಯಿ ಪೇಸ್ಟ್ ಮಾಡಿ ಇಟ್ಕೋತೀನಿ ಒಳ್ಳಲ್ಲಿ. ಮಿಕ್ಸಿಯಲ್ಲಿ ಹಾಕೋಬಾರ್ದಂತೆ ಸ್ನೇಹಿತರೆ, ಇದು ಮಿಕ್ಸಿಯಲ್ಲಿ ಬಾರೀಕ್ ಮಾಡಿದ್ರೆ ಅಷ್ಟು ಟೇಸ್ಟ್ ಆಗಲ್ವಂತೆ. ಇವಾಗ ನೀವು ನೋಡಿ ಗೊತ್ತಾಗುತ್ತೆ. ಚೆನ್ನಾಗಿ ಸ್ವಲ್ಪ ಕೈ ಆಡಿಸ್ತಾ ಇರಬೇಕು. ಚೆನ್ನಾಗಿ ಸ್ವಲ್ಪ ಫ್ರೈ ಆಗಬೇಕು. ಅದಕ್ಕೆ ಸ್ವಲ್ಪ ಸಣ್ಣ ಉರಿ ಇಟ್ಕೊಂಡು ಈ ಥರ ತಿರುಗಿಸ್ತಾ ಇದ್ದೀನಿ. ಇಲ್ಲಾಂದರೆ ಈರುಳ್ಳಿ ಪತ್ತ ಮತ್ತು ಮೆಂತಿ ಪಲ್ಯ ಬ್ಲ್ಯಾಕ್ ಆಗುತ್ತೆ. ಅದಕ್ಕೆ ಸಣ್ಣ ಉರಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಜಾಸ್ತಿನೇ ತಿರುಗಿಸ್ಬೇಕು, ಇದು ಸ್ಮೆಲ್ ಹೋಗ್ಬೇಕಲ್ವಾ. ಸಣ್ಣ ಉರಿ ಇಟ್ಕೊಂಡಿದ್ದೇನೆ ಅಷ್ಟೇ. ಇವಾಗ ನೋಡಿ, ಇವಾಗ ಫ್ರೈ ಆಯ್ತು. ಇವಾಗ ಇದಕ್ಕೆ ಏನು ಆ್ಯಡ್ ಮಾಡ್ಕೊಂಬೋಣ ಅಂದರೆ ಕರಿಬೇವು ಮತ್ತು ಕೊತ್ತಂಬರಿ. ಇವಾಗ ಕರಿಬೇವು ಆ್ಯಡ್ ಮಾಡ್ಕೊಂಡಿದ್ದೀನಿ ನೋಡಿ, ಕೊತ್ತಂಬರಿ ಒಂದು ಸ್ವಲ್ಪ ಚೆನ್ನಾಗಿ ಒಂದು 2 ನಿಮಿಷ ಆದರೂ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಸ್ವಲ್ಪ ಇದೇ ಥರ ಮಿಕ್ಸ್ ಮಾಡಬೇಕು. ಪ್ರತಿ ಒಂದು ಅಡುಗೆ ಮಾಡುವಾಗ ಹಸಿ ಸ್ಮೆಲ್ ಹೋದ್ರೇ ಯಾವುದೇ ಅಡುಗೆ ಟೇಸ್ಟ್ ಆಗುತ್ತೆ ಫ್ರೆಂಡ್ಸ್. ಇವಾಗ ಒಂದು ಸ್ವಲ್ಪ ಹಸಿ ಸ್ಮೆಲ್ ಹೋದಾದಮೇಲೆ ಇವಾಗ ಬೆಳ್ಳುಳ್ಳಿ ಪೇಸ್ಟ್ ಆ್ಯಡ್ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪ ಇದು ಇನ್ನೊಂದು ಸ್ವಲ್ಪ ತಿರುಗಿಸ್ಬಿಡೋಣ. ಇವಾಗ ನೋಡಿ, ಬೆಳ್ಳುಳ್ಳಿ ಪೇಸ್ಟ್ ಅಂದರೆ ಗಾರ್ಲಿಕ್ ಪೇಸ್ಟು, ಬೆಳ್ಳುಳ್ಳಿ ಅಥವಾ ಗಾರ್ಲಿಕ್ ಯಾವುದಾದ್ರೂ.
ಇದಂತೂ ಒಂದು 5 ನಿಮಿಷ ಆದರೂ ಈ ಥರ ತಿರುಗಿಸ್ತಾನೆ ಇರಬೇಕು ಫ್ರೆಂಡ್ಸ್. ಇದರಲ್ಲೇ ಮೇನ್ ಇರುತ್ತೆ ಸ್ಮೆಲ್ ಬರೋದು. ಇದಕ್ಕಂತೂ ಹಸಿ ಸ್ಮೆಲ್ ಹೋಗೋರ್ಗು ಈ ಥರ ಚೆನ್ನಾಗಿ ತಿರುಗಿಸ್ತಾ ಇರಬೇಕು. ಒಂದು ಸ್ವಲ್ಪ ವೈಟ್ ಇದ್ದಿಂದ ಒಂದು ಸ್ವಲ್ಪ ಸ್ವಲ್ಪ ಮೆರೂನ್ ಆಗಬೇಕು ಅಷ್ಟೇ. ಇವಾಗ ಹಸಿ ಮೆಣಸಿನಕಾಯಿ ಪೇಸ್ಟು, ಚಿಲ್ಲಿ ಪೇಸ್ಟು. ನಾನು ಚಿಲ್ಲಿ ಪೇಸ್ಟ್ ಸ್ವಲ್ಪ ಜಾಸ್ತಿನೇ ಆ್ಯಡ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಏನಕ್ಕಂದರೆ ಒಂದು 2 ದಿವಸ ಆದಮೇಲೆ ಮತ್ತೆ ಖಾರ ಇಳಿದ್ಬಿಡುತ್ತೆ. ಇವಾಗ ನಾವು ಇಟ್ಬಿಡ್ತೀವಲ್ಲ, ಒಂದು 2 ದಿವಸ ಆದರೂ ಬಜ್ಜಿ ಆಗುತ್ತೆ ಅದು. ಒಂದು ಸ್ವಲ್ಪ ಸ್ವಲ್ಪ ಇಳಿತಾ ಹೋಗುತ್ತೆ. ಮೊದಲೇ ಸ್ವಲ್ಪ ಜಾಸ್ತಿ ಖಾರ ಆ್ಯಡ್ ಮಾಡಿಕೊಂಡ್ರೆ ಬರೋಬ್ಬರ ಕರೆಕ್ಟ್ 2 ದಿವಸ ಕರೆಕ್ಟ್ ತಕ್ಕ ಹಾಗೆ ನಾವು ಊಟ ಮಾಡೋ ತಕ್ಕ ಹಾಗೆ ಖಾರ ಇರುತ್ತೆ. ಅದಕ್ಕೆ ಸ್ವಲ್ಪ ಜಾಸ್ತಿನೇ ಆ್ಯಡ್ ಮಾಡ್ಕೊಂಡಿದ್ದೀನಿ ನಾನು chilli paste, green chilli paste. ಮತ್ತು ಆ ಚಿಲ್ಲಿ ಅಂದರೆ ಇವಾಗ ಹುಣಸಿನ್ಕಾಯಿ ಇಂಬ್ಲಿ ನೋಡಿ ಕುದಿಸಿಟ್ಕೊಂಡಿದ್ದೀನಿ ನಾನು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಇವಾಗ ಫುಲ್ ಮೆತ್ತಗೆ ಮೆತ್ತಗೆ ಆಗ್ಬಿಟ್ಟಿದೆ ನೋಡಿ ಇಂಬ್ಲಿ. ಇಂಬ್ಲಿ ಬಟ್ ಕನ್ನಡದಲ್ಲಿ ಹುಣಸೆ ಹಣ್ಣು ಅಂತಾರಲ್ವ. ಕೆಲವೊಬ್ಬರು ಇಲ್ಲಿ ಕೂಡ ನೋಡ್ತಾ ಇದ್ದಾರೆ ಫ್ರೆಂಡ್ಸ್, ಅದಕ್ಕೆ ಸ್ವಲ್ಪ ತಿಳಿಲಿ ಅಂತ ಹೇಳ್ತಾ ಇದ್ದೀನಿ ಆ ಥರ. ಇವಾಗ ಹುಣಸೆ ಹಣ್ಣು ಕಲಸಿಕ್ಕಿದ್ದೀನಿ, ಇದ್ರ ರಸ ಆ್ಯಡ್ ಮಾಡ್ಕೊತೀನಿ. ಇವಾಗ ಕೈಯಲ್ಲಿ ಫೋನ್ ಇದೆ ಅಲ್ವಾ, ಪೂರ್ತಿ ಡೇ ಟು ಡೇಟ್ ತೋರ್ಸೋಕ್ಕಾಗಲ್ಲ. ಅದು ಹುಣಸೆ ಹಣ್ಣಿನ ಗುಂಜು ಮತ್ತು ಬೇರೆ ಏನಾದರೂ ಅಂದ್ಕೊಂಡಿದ್ದೀರ, ಅಯ್ಯೋ ಮರ್ತೋದೆ ನೋಡಿ. ಅರ್ಶಿನ ಹಾಕಬೇಕಿತ್ತು, ಪರವಾಗಿಲ್ಲ. ನೀರು ವಾಟರ್ ಆದಮೇಲೆ ಹಾಕಿದ್ರೆ ನಡೆಯುತ್ತೆ ಬಿಡಿ. ನೋಡಿ ಹುಣಸೆ ಹಣ್ಣು ಸೇರು ಆದಮೇಲೆ ಹಾಕ್ತಾ ಆಗತ್ತ ಹಾಕಾದ್ಮೇಲೆ ಇವಾಗ ಅರ್ಶಿಣ ಆ್ಯಡ್ ಮಾಡ್ಕೊತಾ ಇದ್ದೀನಿ ನೋಡಿ. ಎಣ್ಣೆಯಲ್ಲಿ ಹಾಕಬೇಕಿತ್ತು, ಪರವಾಗಿಲ್ಲ ನಡೆಯುತ್ತೆ ಬಿಡಿ. ಒಂದು ಸ್ವಲ್ಪ ಜಾಸ್ತಿನೇ ಆ್ಯಡ್ ಮಾಡ್ಕೊಳ್ಳೋಣ ಟರ್ಮರಿಕ್. ಒಂದು ಸ್ವಲ್ಪ ನೀರು ಗರಂ ಮಾಡಿಟ್ಟಿದ್ದೀನಲ್ಲ, ಇವಾಗ ಒಂದು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊತೀನಿ. ನಾನು ಡ್ರೈ ಫ್ರೂಟು ತಂದಿದ್ದೆ ಫ್ರೆಂಡ್ಸ್, ಅದು ಒಂದು ಸೈಡ್ ಮುರಿದ್ಬಿಟ್ಟಿದೆ. ಅದಕ್ಕೋಸ್ಕರ ನನಗೆ ಸ್ವಲ್ಪ ಕೈಯಲ್ಲಿ ಹಿಡಿದು ವೀಡಿಯೋ ಮಾಡಬೇಕಾಗ್ತಾಯಿದೆ. ಅದಕ್ಕೆ ಸ್ವಲ್ಪ ಸ್ವಲ್ಪ ಸ್ಕಿಪ್ ಆಗ್ತಾಯಿದೆ, ತೋರ್ಸೋಕ್ಕಾಗ್ತಾಯಿಲ್ಲ. ಒಂದೊಂದು ವಸ್ತುವಿಗೆ ಎರಡು ಕೈ ಇರಬೇಕಲ್ವ, ಎರಡು ಕೈಯಲ್ಲಿ ಯೂಸ್ ಮಾಡಿದ್ರೇ ಆಗುತ್ತೆ. ಇವಾಗ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊತೀನಿ, ವಾಟರ್ ಆ್ಯಡ್ ಮಾಡ್ಕೊತೀನಿ, ಸ್ವಲ್ಪ ಗರಂ ವಾಟ್ರ್.
ಸ್ವಲ್ಪ ತಿರುಗಿಸ್ಬಿಡೋಣ, ಟರ್ಮರಿ ಆಗಬೇಕಲ್ವ ಎಲ್ಲ ಕಡೆ. ನೋಡಿ, ಗರಂ ವಾಟ್ರ್ ಆ್ಯಡ್ ಸ್ವಲ್ಪ ಗರಂ ಮಾಡಿ ಇಟ್ಟಿದ್ದೆ. ಇವಾಗ ಪ್ರತಿಯೊಂದು ತರಕಾರಿ ಏನು ಕಟ್ ಮಾಡಿಟ್ಟಿದ್ದೀನಲ್ಲ ಫ್ರೆಂಡ್ಸ್, ಅದೆಲ್ಲ ಇದರಲ್ಲಿ ಆ್ಯಡ್ ಮಾಡ್ಕೋತೀನಿ. ಇವಾಗ ಅದು ತೋರ್ಸೋಕ್ಕಾಗಲ್ಲ ಫ್ರೆಂಡ್ಸ್, ಸ್ವಲ್ಪ ಫೋನ್ ಕೆಳಗಡೆ ಇಟ್ಟು ನಿಮಗೆ ತೋರಿಸ್ತೀನಿ. ಎಲ್ಲ ಹಾಕಿಬಿಟ್ಟು ಮುಚ್ಚಳ ಮುಚ್ಚಿಬಿಟ್ಟು ತೋರಿಸ್ತೀನಿ ನಿಮಗೆ. ಪ್ರತಿಯೊಂದು ತರಕಾರಿ ಏನು ಕಟ್ ಮಾಡಿಟ್ಟಿದ್ದೀನಲ್ಲ, ಮೆಂತಿ ಪಲ್ಯ ಮತ್ತು ಪಾಲಕ್ಕು, ಪ್ರತಿಯೊಂದು ತರಕಾರಿ ಸ್ವಲ್ಪ ಸ್ವಲ್ಪ ಬಗರಲ್ಲಿ ಹಾಕಿದ್ವಲ್ಲ, ಇವಾಗ ಮತ್ತು ಪೂರ್ತಿ ಎಷ್ಟು ಕಟ್ ಮಾಡಿದ್ವಿ ಆ ತರಕಾರಿಯನ್ನು ಇವಾಗ ಆ್ಯಡ್ ಮಾಡಿಕೊಂಡು ಮುಚ್ಚಳ ಮುಚ್ಚಿಬಿಡ್ತೀನಿ ಫ್ರೆಂಡ್ಸ್. ಮುಚ್ಚಳ ತೆಗೆದಾದ್ಮೇಲೆ ತೋರಿಸ್ತೀನಿ ನೋಡಿ. ಇವಾಗ ನೋಡಿ, ಎಲ್ಲ ಪ್ರತಿಯೊಂದು ತರಕಾರಿ ಆ್ಯಡ್ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ಕುದಿಯಕ್ಕೆ ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ ನಿಮಗೆ. ಮುಚ್ಚಳ ತೆಗೆದಾದ್ಮೇಲೆ ತೋರಿಸ್ತಾ ಇದ್ದೀನಿ. ಇವಾಗ ಅವ್ರಿ ಬೀಜ ಆ್ಯಡ್ ಮಾಡ್ಕೊಳ್ಳೋಣ. ಇವಾಗ ಕುದಿಸಿಟ್ಟಿದ್ದೀನಲ್ವಾ, ಇದೇ ಟೈಮಲ್ಲಿ ಅವ್ರಿ ಬೀಜ ಆ್ಯಡ್ ಮಾಡ್ಕೊಳ್ಳೋಣ. ಇವಾಗ ಇದಕ್ಕೆ ಸ್ವಲ್ಪ ಒಂದು ಮೊದಲೇ ಕುದಿಸಿಡ್ತೀವಲ್ವ, ಒಂದು 5 ನಿಮಿಷ ಆದರೂ ಕುದಿಯೋಕೆ ಬಿಡಬೇಕು ಅವ್ರಿ ಬೀಜ ಆ್ಯಡ್ ಮಾಡ್ಕೊಂಡು ಆದಮೇಲೆ. ಒಂದು ಸ್ವಲ್ಪ ನನ್ನ ವಾಯ್ಸ್ ಚೇಂಜ್ ಬರ್ತಿರ್ಬೋದು, ಸ್ವಲ್ಪ ಗಂಟಲು ಸ್ವಲ್ಪ ಪ್ರಾಬ್ಲಮ್ಮು. ಇವಾಗ ನೋಡಿ ಸ್ವಲ್ಪ ಸಾಲ್ಟ್ ಸೇರಿಸ್ಕೊಳ್ಳೋಣ. ಇವಾಗ ಇದೇ ಟೈಮಲ್ಲಿ ರುಚಿಗೆ ತಕ್ಕಷ್ಟು ಸಾಲ್ಟು ಸೇರಿಸ್ಕೋಬೇಕು. ಇವಾಗ ಒಂದು 5 ನಿಮಿಷ ಆದರೂ ಒಂದು ಸ್ವಲ್ಪ ಕುದಿಸ್ಕೊಂಡು ಬಿಡೋಣ ಫ್ರೆಂಡ್ಸ್. ಅವರಿಯಲ್ಲಿ ಕೂಡ ಎಲ್ಲ ತರಕಾರಿ ಮತ್ತು ಉಪ್ಪು ಎಲ್ಲ ಹಿಡಿಬೇಕಲ್ವ. ಇವಾಗ 5 ನಿಮಿಷ ಆಯಿತು. ಇವಾಗ 5 ನಿಮಿಷ ಆದಮೇಲೆ ತೆಗಿತೀನಿ ನೋಡಿ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಎಣ್ಣೆ ಒಂದು ಕಡೆ, ನೀರು ಒಂದು ಕಡೆ, ಚೆನ್ನಾಗಿ ಒಂದು ಹದಕ್ಕೆ ಬಂದಿದೆ. ಇವಾಗ ಕಡಲೆ ಹಿಟ್ಟು ಕಲಸ್ಕೊಂಡು ಇಟ್ಕೊಂಡಿದ್ದೀನಿ ನಾನು. ಮುಚ್ಚಳ ಮುಚ್ಚಾದ್ಮೇಲೆ ಸ್ವಲ್ಪ ಟೈಮ್ ಸಿಗುತ್ತೆ ಅಲ್ವ ನನಗೆ, ಚೆನ್ನಾಗಿ ಕಲಸಿಟ್ಟಿದ್ದೀನಿ. ಇವಾಗ ಕಡಲೆ ಹಿಟ್ಟನ್ನು ಇವಾಗ ಆ್ಯಡ್ ಮಾಡ್ತೀನಿ. ಇವಾಗ ಅದು ಕೂಡ ತೋರ್ಸೋಕ್ಕಾಗಲ್ಲ ಫ್ರೆಂಡ್ಸ್. ಒಂದು ಸೈಡ್ ತಿರುಗಿಸ್ತಾ ಇರಬೇಕು, ಒಂದು ಸೈಡು ಪಕ್ಕ ಹಿಡಿದು ತಿರುಗಿಸ್ತಾ ಇರಬೇಕು, ಒಂದು ಸೈಡು ಕಡಲೆ ಹಿಟ್ಟು ಹಾಕ್ತಾ ಇರಬೇಕು. ಅದಕ್ಕೆ ತೋರ್ಸೋಕ್ಕಾಗಲ್ಲ. ನಿಮಗೆ ಹಾಕಾದ್ಮೇಲೆ ಮತ್ತೆ ಬರ್ತೀನಿ, ಮತ್ತೆ ಶೂಟ್ ಮಾಡೋಕ್ಕೆ ಬರ್ತೀನಿ. ಇದೇನು ಕಾಣಿಸ್ತಾ ಇದೆಯಲ್ವ, ಚೆನ್ನಾಗಿ ಕಲಸಿಟ್ಟಿದ್ದೀನಿ ನಾನು. ಈ ಮುಚ್ಚಳ ಮುಚ್ಚಾದ್ಮೇಲೆ ಸ್ವಲ್ಪ ಟೈಮ್ ಸಿಗುತ್ತಲ್ವ, ಅವಾಗ ಕಲಸಿಟ್ಟಿದ್ದೀನಿ. ಇವಾಗ ಕಡಲೆ ಹಿಟ್ಟು ಹಾಕಾದ್ಮೇಲೆ ನಿಮಗೆ ತೋರಿಸ್ತೀನಿ. ಇವಾಗ ನೋಡಿ, ಕಡಲೆ ಹಿಟ್ಟು ಹಾಕ್ತಾ ಹಾಕ್ತಾ ತಿರುಗಿಸ್ತಾ ಇದ್ದೀನಿ. ಇವಾಗ ಉಂಡೆ ಕಟ್ಟಬಾರ್ದಲ್ವ, ಅದಕ್ಕೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ಕಡಲೆ ಹಿಟ್ಟು ಹಾಕಾದ್ಮೇಲೆ ಡ್ರೈ ಫ್ರೂಟ್ ಇದ್ದರೆ ಸ್ವಲ್ಪ ಡೆಟ್ ಟು ಡೆಟ್ ತೋರಿಸ್ಬೇಕಿತ್ತಿತ್ತು. ನಾನು ಬಾಯ್ಲಿಂದ ಹೇಳ್ತಾ ಇದ್ದೀನಲ್ಲ, ಆದರೂ ತಿಳ್ಕೊತಾರೆ, ಜಾಸ್ತಿ ಜನ ತಿಳ್ಕೊತಾರೆ ಬಿಡಿ.
ನೋಡಿ ಎಷ್ಟು ಸೂಪರಾಗಿ ಕಾಣಿಸ್ತಾ ಇದೆ ಕಲರ್ ನೋಡಿ. ಇನ್ನೂ ಕುದಿಬೇಕು ಫ್ರೆಂಡ್ಸ್ ಇದು. ಇವಾಗಲೇ ನಾನು ಆ್ಯಡ್ ಮಾಡಿದ್ದೀನಲ್ಲ ಕಡಲೆ ಹಿಟ್ಟು, ಕುದಿಬೇಕು ಇದು ಚೆನ್ನಾಗಿ. ಇನ್ನೂ ತಿರುಗಿಸ್ತಾ ಇರ್ಬೇಕು, ಭಾಳ ಅಂದ್ರೆ ಭಾಳ ತಿರುಗಿಸ್ತಾ ಇರ್ಬೇಕು. ಜಾಸ್ತಿ ಇಲ್ಲಾಂದರೆ ಬುಡ ಉಂಡಿಗಟ್ಟುತ್ತೆ, ಬುಡ ಕೂಡುತ್ತೆ ಹಿಟ್ಟು. ಅದಕ್ಕೆ ನಾನು ಜಾಸ್ತಿ ತಿರುಗಿಸ್ತಾ ಇದ್ದೀನಿ ನೋಡಿ. ಬುಡ ಹಿಡಿಯುತ್ತೆ, ಇಲ್ಲಾಂದರೆ ಉಂಡಿಗಟ್ಟುತ್ತೆ. ಅದಕ್ಕೆ ಚೆನ್ನಾಗಿ ಎಷ್ಟು ಎಷ್ಟು ತಿರುಗಿದ್ರು ಅಷ್ಟು ಚೆನ್ನಾಗಿರುತ್ತೆ ನೋಡಿ. ಕಲರ್ ಕೂಡ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ತಿರುಗಿಸ್ತಾ ತಿರುಗಿಸ್ತಾ ಇರಬೇಕು ಅವಾಗವಾಗ. 1-2 ನಿಮಿಷ, 3 ನಿಮಿಷ, 4 ನಿಮಿಷ ಮುಚ್ಚಳ ಮುಚ್ಚಿಬಿಟ್ಟು ತೆಗೆದು ತಿರುಗಿಸ್ತಾ ಇರಬೇಕು. ನಾನು ಒಂದು ಸ್ವಲ್ಪ ಜಾಸ್ತಿ ನಿಮಿಷನೇ ಮುಚ್ಚಳ ಮುಚ್ತೀನಿ ಇವಾಗ, ಯಾಕಂದರೆ ಇವಾಗ ಜಾಸ್ತಿ ತಿರುಗಿಸ್ತಾ ಇದ್ದೀನಲ್ವ, ಬುಡ ಅಷ್ಟು ಕೂಡಲ್ಲ. ಕೆಲವೊಬ್ಬರು ನೋಡ್ಲಿಕ್ಕೆ ಥರ ಆದರೆ ವಿಡಿಯೋ ಫುಲ್ ವಾಚ್ ಮಾಡ್ತಾಯಿಲ್ಲ. ಫುಲ್ ವಾಚ್ ಮಾಡಿ ಫ್ರೆಂಡ್ಸ್, ಸಪೋರ್ಟ್ಸ್ ಸ್ವಲ್ಪ ಸಿಗುತ್ತೆ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ. ಇವಾಗ ಮುಚ್ಚಳ ಮುಚ್ಚಿಬಿಡ್ತೀನಿ ಒಂದು ಜಾಸ್ತಿನೇ, ಒಂದು 10 ನಿಮಿಷ ಸಣ್ಣ ಉರಿಯಲ್ಲಿ. ಇವಾಗ ನೋಡಿ ತೆಗೆದಾದ್ಮೇಲೆ ಅಷ್ಟು ಚೆನ್ನಾಗಿ ಕುದೀತಾ ಇದೆ ನೋಡಿ. ಇವಾಗ ಕರೆಕ್ಟು ಬಜ್ಜಿ ಆಗಿ ಆಯಿತು ನೋಡಿ. ಇವಾಗ ಗ್ಯಾಸ್ ಆಫ್ ಮಾಡಿಬಿಟ್ಟು ಇನ್ನೊಂದು ಸ್ವಲ್ಪ ಈ ಥರ ತಿರುಗಿಸ್ಬಿಟ್ಟು ಮುಚ್ಚಳ ಮುಚ್ಚಿಬಿಡ್ತೀನಿ. ಹಾಗೆ ಸಪೋರ್ಟ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹೊಸದಾಗಿ ನೋಡೋರು ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಆಲ್ ಅಂತ ಬೆಲ್ ಸಬ್ಸ್ಕ್ರೈಬ್ ಅಂತ ಕ್ಲಿಕ್ ಮಾಡಿ, ಆಲ್ ಅಂತ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನಾನು ಏನೇ ವಿಡಿಯೋ ಅಪ್ಲೋಡ್ ಮಾಡಿದ್ರೂ ಮೊದಲು ನಿಮಗೆ ತಲುಪುತ್ತೆ. ಎಲ್ಲರಿಗೂ ಬಾಯ್ ಫ್ರೆಂಡ್ಸ್, ಎಲ್ಲರಿಗೂ ಹ್ಯಾಪಿ ಎಳ್ಮಸೆ ಅಂತ ಹೇಳ್ತಾ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ನಾಳೆ ಪೂಜೆ ಆದಮೇಲೆ ಮತ್ತೆ ಬರ್ತೀನಿ ನೋಡಿ. ಇದೇ ವಿಡಿಯೋಲ್ಲಿ ಪೂಜೆ ಕೂಡ ಮಾರ್ನಿಂಗ್ ಪೂಜಾದು ವಿಡಿಯೋ ತೋರಿಸ್ತಾ ಇದ್ದೀನಿ. ಪೂಜೆ ಮಾಡಿಬಿಟ್ಟು ಮತ್ತು ಬಜ್ಜಿ ತೆಗಿಬೇಕು ಫ್ರೆಂಡ್ಸ್, ಇಲ್ಲಾಂದರೆ ಹಾಗೆ ತೆಗಿಬಾರ್ದು ಮಾರ್ನಿಂಗು. ನೋಡಿ ನಾನು ಪೂಜೆ ಕೂಡ ಆಯಿತು ಮಾರ್ನಿಂಗು, ಎಳ್ಮಸೆ ಪೂಜೆ ಕೂಡ ಆಯಿತು. ಇವಾಗ ಬಜ್ಜಿ ತೆಗಿಯೋಣ ಬನ್ನಿ. ಇವಾಗ
ನೋಡಿ ಫ್ರೆಂಡ್ಸ್, ಎಲ್ಲ ಪೂಜೆ ಎಲ್ಲ ಆದಮೇಲೆ ಬಜ್ಜಿ ತೆಗೆದಿದ್ದೀನಿ ನೋಡಿ, ಯಾವ ಥರ ಬಂದಿದೆ ಅಂತ. ಕಲರ್ ಫುಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ನೋಡಿದವರು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆ ಪ್ರತಿಯೊಬ್ಬರಿಗೂ ನನ್ನ ಯೂಟ್ಯೂಬ್ ಫ್ಯಾಮಿಲಿಯವರಿಗೆ ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್ ಫ್ರೆಂಡ್ಸ್. ಮತ್ತು ನಾಳೆ ಹೊಸ ವಿಡಿಯೋದೊಂದಿಗೆ ಸಿಗೋಣ. ಬಾಯ್ ಫ್ರೆಂಡ್ಸ್ ಎಲ್ಲರಿಗೂ.